ಅನುಮಾನಂ ಪೆದ್ದ ರೋಗಂ ಅಂತ ಹಿರಿಯರು ಸುಮ್ಮನೆ ಹೇಳಲ್ಲ. ಅವರಿಬ್ಬರದ್ದು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ. ಆದ್ರೆ ಅದ್ಯಾಕೋ ಏನೋ ಆ ಪಾಪಿ ಪತಿಗೆ ಮದುವೆಯಾಗೋವರೆಗೂ ಇದ್ದ ಪ್ರೀತಿ ಮದುವೆಯಾದ್ಮೇಲೆ ಇರಲಿಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಡೌಟ್ ಮೇಲೆ ಡೌಟ್ ಪಡ್ತಿದ್ದ ಪತಿರಾಯ 8 ತಿಂಗಳ ತುಂಬು ಗರ್ಭಿಣಿ ಅಂತಾನೂ ನೋಡದೆ ಆಕೆ ಜೀವ ತೆಗೆದಿರುವ ಆರೋಪ ಕೇಳಿಬಂದಿದೆ. ನಗ್ಮಾ ಹಾಗೂ ಸೈಯದ್ ಅನ್ನೋರು ಮನೆಯವರ ವಿರೋಧದ ನಡುವೇನೂ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನೊಂದು ವಿಚಾರ ಅಂದ್ರೆ ಇಬ್ಬರದು ಸೆಕೆಂಡ್ ಮ್ಯಾರೇಜ್. ಸಂಸಾರ ಏನೋ ಸುಖವಾಗಿತ್ತು. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ನಗ್ಮಾ ಇದೀಗ ಸಾವನ್ನಪ್ಪಿದ್ದಾಳೆ. ಕಲ್ಪತರು ನಾಡು ತುಮಕೂರಿನಲ್ಲಿ ಮನಕಲಕುವ ಘಟನೆಯೊಂದು ನಡೆದು ಹೋಗಿದೆ. 8 ವರ್ಷದ ಮಗನನ್ನ ಬಿಟ್ಟು ಗರ್ಭಿಣಿ ಮಹಿಳೆ ಅನುಮಾನಾಸ್ಪದ ರೀತಿ ಸಾವನ್ನಪ್ಪಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅಷ್ಟಕ್ಕೂ ನಗ್ಮಾ ಹಾಗೂ ಸೈಯದ್ ಇರ್ಫಾನ್ ಇಬ್ಬರದು ಎರಡನೇ ಮದುವೆ. ನಗ್ಮಾಗೆ ಮೊದಲ ಪತಿಯಿಂದ 8 ವರ್ಷದ ಮಗನಿದ್ದಾನೆ. ಆದರೆ ಮದುವೆಯಾದ ಕೆಲ ದಿನಗಳಲ್ಲೇ ಸೈಯದ್ ಹೆಂಡತಿಗೆ ಕಿರುಕುಳ ಕೊಡ್ತಿದ್ನಂತೆ. ಹೀಗೆ ಸದಾ ಹೆಂಡತಿಯ ವಿರುದ್ಧ ಸಂಶಯ ಹೊರಹಾಕಿ ಕಿರುಕುಳ ನೀಡ್ತಿದ್ನಂತೆ. ಅದೇ ರೀತಿ ಮೊನ್ನೆ ಕೂಡ ಇಬ್ಬರ ನಡುವೆ ಜಗಳ ನಡೆದಿದೆ. ನಗ್ಮಾ ಫಂಕ್ಷನ್ಗೆ ಹೋಗಿ ರಾತ್ರಿ 9 ಗಂಟೆ ಸುಮಾರಿಗೆ ಮನೆಗೆ ಬಂದಿದ್ದಾಳೆ. ಇದನ್ನೇ ದೊಡ್ಡದು ಮಾಡಿದ ಪತಿರಾಯ ಮಗನ ಎದುರೇ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಬಳಿಕ ಹೆಂಡತಿ ಕಿರುಚದಂತೆ ಮನ ಬಂದಂತೆ ಥಳಿಸಿ ಬಾಯಿಗೆ ಮಣ್ಣು ಹಾಕಿದ್ದಾನಂತೆ. ಅನುಮಾನಂ ಪೆದ್ದ ರೋಗಂ ಅಂತ ಹಿರಿಯರು ಸುಮ್ಮನೆ ಹೇಳಲ್ಲ. ಅವರಿಬ್ಬರದ್ದು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ. ಆದ್ರೆ ಅದ್ಯಾಕೋ ಏನೋ ಆ ಪಾಪಿ ಪತಿಗೆ ಮದುವೆಯಾಗೋವರೆಗೂ ಇದ್ದ ಪ್ರೀತಿ ಮದುವೆಯಾದ್ಮೇಲೆ ಇರಲಿಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಡೌಟ್ ಮೇಲೆ ಡೌಟ್ ಪಡ್ತಿದ್ದ ಪತಿರಾಯ 8 ತಿಂಗಳ ತುಂಬು ಗರ್ಭಿಣಿ ಅಂತಾನೂ ನೋಡದೆ ಆಕೆ ಜೀವ ತೆಗೆದಿರುವ ಆರೋಪ ಕೇಳಿಬಂದಿದೆ. ನಗ್ಮಾ ಹಾಗೂ ಸೈಯದ್ ಅನ್ನೋರು ಮನೆಯವರ ವಿರೋಧದ ನಡುವೇನೂ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನೊಂದು ವಿಚಾರ ಅಂದ್ರೆ ಇಬ್ಬರದು ಸೆಕೆಂಡ್ ಮ್ಯಾರೇಜ್. ಸಂಸಾರ ಏನೋ ಸುಖವಾಗಿತ್ತು. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ನಗ್ಮಾ ಇದೀಗ ಸಾವನ್ನಪ್ಪಿದ್ದಾಳೆ. ಕಲ್ಪತರು ನಾಡು ತುಮಕೂರಿನಲ್ಲಿ ಮನಕಲಕುವ ಘಟನೆಯೊಂದು ನಡೆದು ಹೋಗಿದೆ. 8 ವರ್ಷದ ಮಗನನ್ನ ಬಿಟ್ಟು ಗರ್ಭಿಣಿ ಮಹಿಳೆ ಅನುಮಾನಾಸ್ಪದ ರೀತಿ ಸಾವನ್ನಪ್ಪಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅಷ್ಟಕ್ಕೂ ನಗ್ಮಾ ಹಾಗೂ ಸೈಯದ್ ಇರ್ಫಾನ್ ಇಬ್ಬರದು ಎರಡನೇ ಮದುವೆ. ನಗ್ಮಾಗೆ ಮೊದಲ ಪತಿಯಿಂದ 8 ವರ್ಷದ ಮಗನಿದ್ದಾನೆ. ಆದರೆ ಮದುವೆಯಾದ ಕೆಲ ದಿನಗಳಲ್ಲೇ ಸೈಯದ್ ಹೆಂಡತಿಗೆ ಕಿರುಕುಳ ಕೊಡ್ತಿದ್ನಂತೆ. ಹೀಗೆ ಸದಾ ಹೆಂಡತಿಯ ವಿರುದ್ಧ ಸಂಶಯ ಹೊರಹಾಕಿ ಕಿರುಕುಳ ನೀಡ್ತಿದ್ನಂತೆ. ಅದೇ ರೀತಿ ಮೊನ್ನೆ ಕೂಡ ಇಬ್ಬರ ನಡುವೆ ಜಗಳ ನಡೆದಿದೆ. ನಗ್ಮಾ ಫಂಕ್ಷನ್ಗೆ ಹೋಗಿ ರಾತ್ರಿ 9 ಗಂಟೆ ಸುಮಾರಿಗೆ ಮನೆಗೆ ಬಂದಿದ್ದಾಳೆ. ಇದನ್ನೇ ದೊಡ್ಡದು ಮಾಡಿದ ಪತಿರಾಯ ಮಗನ ಎದುರೇ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಬಳಿಕ ಹೆಂಡತಿ ಕಿರುಚದಂತೆ ಮನ ಬಂದಂತೆ ಥಳಿಸಿ ಬಾಯಿಗೆ ಮಣ್ಣು ಹಾಕಿದ್ದಾನಂತೆ. ಅನುಮಾನಂ ಪೆದ್ದ ರೋಗಂ ಅಂತ ಹಿರಿಯರು ಸುಮ್ಮನೆ ಹೇಳಲ್ಲ. ಅವರಿಬ್ಬರದ್ದು ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ. ಆದ್ರೆ ಅದ್ಯಾಕೋ ಏನೋ ಆ ಪಾಪಿ ಪತಿಗೆ ಮದುವೆಯಾಗೋವರೆಗೂ ಇದ್ದ ಪ್ರೀತಿ ಮದುವೆಯಾದ್ಮೇಲೆ ಇರಲಿಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಡೌಟ್ ಮೇಲೆ ಡೌಟ್ ಪಡ್ತಿದ್ದ ಪತಿರಾಯ 8 ತಿಂಗಳ ತುಂಬು ಗರ್ಭಿಣಿ ಅಂತಾನೂ ನೋಡದೆ ಆಕೆ ಜೀವ ತೆಗೆದಿರುವ ಆರೋಪ ಕೇಳಿಬಂದಿದೆ. ನಗ್ಮಾ ಹಾಗೂ ಸೈಯದ್ ಅನ್ನೋರು ಮನೆಯವರ ವಿರೋಧದ ನಡುವೇನೂ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನೊಂದು ವಿಚಾರ ಅಂದ್ರೆ ಇಬ್ಬರದು ಸೆಕೆಂಡ್ ಮ್ಯಾರೇಜ್. ಸಂಸಾರ ಏನೋ ಸುಖವಾಗಿತ್ತು. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ನಗ್ಮಾ ಇದೀಗ ಸಾವನ್ನಪ್ಪಿದ್ದಾಳೆ. ಕಲ್ಪತರು ನಾಡು ತುಮಕೂರಿನಲ್ಲಿ ಮನಕಲಕುವ ಘಟನೆಯೊಂದು ನಡೆದು ಹೋಗಿದೆ. 8 ವರ್ಷದ ಮಗನನ್ನ ಬಿಟ್ಟು ಗರ್ಭಿಣಿ ಮಹಿಳೆ ಅನುಮಾನಾಸ್ಪದ ರೀತಿ ಸಾವನ್ನಪ್ಪಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಅಷ್ಟಕ್ಕೂ ನಗ್ಮಾ ಹಾಗೂ ಸೈಯದ್ ಇರ್ಫಾನ್ ಇಬ್ಬರದು ಎರಡನೇ ಮದುವೆ. ನಗ್ಮಾಗೆ ಮೊದಲ ಪತಿಯಿಂದ 8 ವರ್ಷದ ಮಗನಿದ್ದಾನೆ. ಆದರೆ ಮದುವೆಯಾದ ಕೆಲ ದಿನಗಳಲ್ಲೇ ಸೈಯದ್ ಹೆಂಡತಿಗೆ ಕಿರುಕುಳ ಕೊಡ್ತಿದ್ನಂತೆ. ಹೀಗೆ ಸದಾ ಹೆಂಡತಿಯ ವಿರುದ್ಧ ಸಂಶಯ ಹೊರಹಾಕಿ ಕಿರುಕುಳ ನೀಡ್ತಿದ್ನಂತೆ. ಅದೇ ರೀತಿ ಮೊನ್ನೆ ಕೂಡ ಇಬ್ಬರ ನಡುವೆ ಜಗಳ ನಡೆದಿದೆ. ನಗ್ಮಾ ಫಂಕ್ಷನ್ಗೆ ಹೋಗಿ ರಾತ್ರಿ 9 ಗಂಟೆ ಸುಮಾರಿಗೆ ಮನೆಗೆ ಬಂದಿದ್ದಾಳೆ. ಇದನ್ನೇ ದೊಡ್ಡದು ಮಾಡಿದ ಪತಿರಾಯ ಮಗನ ಎದುರೇ ಹೆಂಡತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಬಳಿಕ ಹೆಂಡತಿ ಕಿರುಚದಂತೆ ಮನಬಂದಂತೆ ಥಳಿಸಿ ಬಾಯಿಗೆ ಮಣ್ಣು ಹಾಕಿದ್ದಾನಂತೆ.